ರೀ, ನಾ ದಪ್ಪಾಗೇನೇನಾ?
ದಪ್ಪಾಗಿ ಅಂತಂದ್ರ ನನ್ ಜೋಡಿ ಜಗಳ ಆಡ್ತಾಳ, ಏನ್ ಮಾಡೋದು?
ರೀ, ನೀವೇನ್ ವಿಚಾರ ಮಾಡಕತ್ತೀರಿ?
ಏನಿಲ್ಲ, ಈಗ ನೀನ್ ದಪ್ಪಾಗಿ ಕರೆಕ್ಟ್ ಅದೆಯಲ್ಲ.
ಕರಣಿಯೊಳಗ್ ನಾ ದಪ್ಪ ಕಾಣತೇನಲ್ರಿ.
ಅದ ಕನ್ನಡ ಸರಿ ಇಲ್ಲ ಬಿಡ ಅದು.
ಮತ್ ನೀವ್ ತೆಳಗ ಕಾಣ್ಸಾಕತ್ತೀರಿ.
ಅದನ್ನ ಹೇಳಿದ್ನಲ್ಲ, ಕನ್ನಡ ಸರಿ ಇಲ್ಲ ಅಂತ ಹೇಳಿ. ಒಬ್ರಿಗೊಂದ ಇನ್ನೊಬ್ರಿಗೊಂದ ತೋರ್ಸ್ತತ್ ಅದು.
ಓ, ಹಂಗೇನಾ?
ಹಲೋ, ಗುರೂಜಿನ ಮಾತಾಡ್ತಿರೋದು? ಗುರೂಜಿ, ಟಿವಿಲಿ ಈಗ ತಾನೇ ನಿಮ್ದು ಅಡ್ವರ್ಟೈಸ್ಮೆಂಟ್ ನೋಡಿದೆ ಗುರೂಜಿ. ಯಾವುದೇ ಚಿಂತೆ ಸಮಸ್ಯೆ ಇದ್ದರೂ 5 ನಿಮಿಷದಲ್ಲಿ ಪರಿಹಾರ ಅಂತ ಹಾಕಿದ್ರಲ್ಲ. ಅಯ್ಯೋ, ಮದುವೆ ಆದಾಗಿಂದ ಒಂದೇ ಚಿಂತೆ ಗುರೂಜಿ ನನಗೆ. ರಾತ್ರಿ ಆದ್ರೆ ಬೆಳಗ್ಗೆ ತಿಂಡಿ ಏನ್ ಮಾಡ್ಲಿ ಅಂತ ಚಿಂತೆ, ಬೆಳಗ್ಗೆ ತಿಂಡಿ ಆದ ತಕ್ಷಣ ಮತ್ತೆ ರಾತ್ರಿ ಅಡ್ಗೆ ಏನ್ ಮಾಡ್ಲಿ ಅಂತ ಚಿಂತೆ. ಚಿಂತೆ ಮಾಡಿ ಮಾಡಿ ಸಣ್ಣಗಾಗ್ಬಿಟ್ಟಿದೀನಿ ಗುರೂಜಿ.
ಸಣ್ಣನ?
ಇದಕ್ಕೆಲ್ಲ ಪರಿಹಾರ ಇಲ್ವಾ?
ಅಯ್ಯೋ, ಕುಡೀರಿ.
ಆಂಟಿ, 1 ಕೆಜಿ ಎಣ್ಣೆ ಎಷ್ಟು?
150.
ಲೂಸ್ ತಗೊಂಡ್ರೆ?
ಯಾರ್ ತಗೊಂಡ್ರು ಅಷ್ಟೇ.
ಇದೇನ್ ಸಿಂಧು, ಕಾಫಿಯಲ್ಲಿ ಸಕ್ಕರೆನೇ ಇಲ್ಲ?
ಕಾಫಿಲ್ ಸಕ್ಕರೆ ಹಾಕಿದ್ದೀನತ್ತೆ, ಕರ್ಗೋಗೈತಲ್ಲ, ಕಾಣಿಸ್ತಾ ಇಲ್ಲ.
ಏನ್ ಕೊಟ್ಟವ್ರಪ್ಪ ಪೇಪರ್ ಅಲ್ಲಿ ಇವತ್ತು?
ಸಮಾಜಕ್ಕೆ ಎದರಿ ಮೂರು ಸಾವು.
ಹೌದಾ? ಸಮಾಜಕ್ಕೆ ಹಿಂಗಾದ್ರೆ ಗಣಿತಕ್ಕೆ ನಿಂಗೆ.
ಮಹಾರಾಜ ಅಶೋಕನು ಸ್ಮಾರ್ಟ್ ಆಗಿ ಇದ್ದನು. ಅವನು
ಸ್ಮಾರ್ಟ್ ಅಲ್ವೇ ಅದು, ಸಾಮ್ರಾಟನಾಗಿದ್ದನು. ಥು, ಏನ್ ಓದ್ತಿರೋ ಈಗಿನ ಮಕ್ಕಳು, ಕನ್ನಡಾಂಬೆ ಉದ್ದಾರ.
ಇವಳೊಬ್ಳೆ ಬಂದಿದ್ದಾರ ಇಲ್ಲ ಇವರಪ್ಪ ಮರಾಯರು ಬಂದಿದಾರ?
ನಮ್ಮಪ್ಪ ನಿಂಗೇನಾಗ್ಬೇಕು?
ನಮ್ಮ ಅಮ್ಮನ ಕರ್ಮ, ಅವಳಿಗೆ ಅಣ್ಣನಾಗಬೇಕು.
ಅಮ್ಮನ್ಗೆ ಅಣ್ಣ ಆದ್ಮೇಲೆ ನಿಂಗೆ ಮಾವ ತಾನೆ?
ಹೌದು.
ನಿಂಗೆ ಮಾವ ಆದ್ಮೇಲೆ ನಾನ್ ಮಾವನ್ ಮಗಳು ತಾನೆ? ನಾನ್ ಮಾವನ್ ಮಗಳು ಆದ್ಮೇಲೆ ನಿಂಗೆ ನಾನು ಏನಾಗ್ಬೇಕು?
ಏನಾಗಬೇಕು?
ಹೆಂಡ್ತಿ ಆಗ್ಬೇಕು.
ಅಶ್ವತ್ಥಾಮ ಹತಕುಂಜರ, ಅಶ್ವತ್ಥಾಮ ಹತಕುಂಜರ, ಅಶ್ವತ್ಥಾಮ ಹತಕುಂಜರ. ನೀ ಹೇಳ್ತಾನೆ ಕೇಳಿಸಿಲ್ಲ, ನೀ ಹೇಳ್ತಾನೆ ಕೇಳಿಸಿಲ್ಲ.
ಕೇಳೋ ಹಾಗೆ ಮಾಡಕ್ಕೆ ನಾನಿಲ್ಲಿ ಟಿಕಾಣಿ ಹಾಕಿರೋದು.
ಬರೀ ಇಂಗ್ಲಿಷ್.
ಎಲ್ಲ ಇಂಗ್ಲಿಷ್, ನೋ ಕನ್ನಡ.
ಹಂಗಾರ ನಾ ಏನ್ ಕೇಳಿದ್ರು ಇಂಗ್ಲಿಷ್ನಾಗೆ ಹೇಳ್ತಿ.
ಅಯ್ಯ ನಿಮ್ಮ ಅಂಶ ಕೇಳ್ಸ.
ಹೌದ್ ಸರ್. ಅವಾಗೇನಂತಾರ?
ಔಸ್.
ಅಪ್ಪಗ?
ಅಪ್ಸ್.
ತಮ್ಮಗ?
ತಮ್ಸ್.
ಅಣ್ಣಗ?
ಅಣ್ಸ್.
ಕಾಕಾಗ?
ಕಾಕಾಸ್.
ಹಾ, ಹಂಗಾರ ಅಪ್ಪ ಅವ್ರ ಅಪ್ಪ ಅವ್ರ ತಮ್ಮ ಅವ್ರ ತಮ್ಮ ಅವ್ರ ತಂಗಿ ಗಂಡಗ ಏನಂತಾರ?
ಇದು ಬಾಳ ಉದ್ದ.
ಪಾರು ಗೀರು ಅಂತಂದ್ರೆ ಸುಮ್ಮನೆ ಇರೋದಿಲ್ಲ ನೋಡಿ. ಪಾರ್ವತಿ ಅಂತ ಪೂರ್ತಿ ಹೆಸರು ಕೂಗಿದ್ರೆ ನಾಲ್ಗೆ ಬಿದ್ದು ಹೋಗುತ್ತೇನೋ?
ಬರ್ತಾ ಬರ್ತಾ ನಿನ್ ನಾಲ್ಗೆ ಉದ್ದ ಆಗ್ತಾ ಇದೆ.
ಬರ್ತಾ ಬರ್ತಾ ನೀವು ತುಟಿ ಮೀರಿ ಮಾತಾಡ್ತಾ ಇದ್ದೀರಾ.
ಏನೇ ಏನೇ ಅದು?
ಏನೇ ಅಂತೀರೇನ್ರಿ ನೀವು ನನ್ನ?
ಏನೇ ಅಂತ ಏನ್ರಿ ಅಂತ ಕರೆಯೋಕಾಗುತ್ತೆ?
ನಮ್ಮತ್ತಿ ನನಗ ನಾಲ್ಕು ಮಾತಾಡಿದ್ರ ನಮ್ಮತ್ತಿ ಮಗಗ ನಾ ಎಂಟು ಮಾತಾಡಿ ತೋರಿಸ್ತೀನಿ. ಹೌದ್ರಿ, ನಾವ್ಯಾಕೆ ಅನ್ಸ್ಕೊಳ್ನು? ಅಲ್ಲೇ ಲೆಕ್ಕ ಚುಕ್ತ ಹಿಸಾಬ್ ಬರಾಬರ್ ಹೋನಾ ಚಾಹಿಯೆ.
My dear ಅಕ್ಕ ತಂಗೀಸ್, ನೀವು ಹಿಂಗ ಟ್ರೈ ಮಾಡಿ ನೋಡಿ.
ಯಾವ ಇವೆಲ್ಲ?
ಬರೀ ಇಂಥದೆಯ.